ಆತತಿ ಇವ್ ಹೇಳ್ಯಾನ್ರಲ್ಲ.
ಐದು ದಿವಸ ಮುಡ್ಚೆಟ್ ಚಾಲು ಆತಂದಿ. ಇದು ಪ್ರಥಮದೊಳಗೆ ಇನ್ನೊಬ್ಬಗ ಮುಡ್ಚೆಟ್ ಆಗೈತಿಲ್ಲ, ತಳದಾಗೇನ್ ಹೆಣ್ಮಕ್ಳಿಗಿತ್ತು ಇದು?
ಇಲ್ಲ.
ಪ್ರಥಮದೊಳಗೆ ಗಂಡ ಮಕ್ಕಳಿಗಿತ್ತಿದ ಮುಡ್ಚೆಟ್ಟ.
ಯಾರಿಗಿತ್ತು?
ಇವರ ಅಪ್ಪ ಇಂದ್ರದೇವಿಗಿತ್ತ ಬಗಲಾಗ ಕೌಂದಿ ಕಟ್ಟಿಕೊಂಡ ತಿರುಗ್ತಿದ್ದ, ಬಗಲಾಗ ಸೋರ್ತಿತ್ತು ನನ್ನ ಕಾಲಾಗಿನ ಕರಾನಿ.
ಹೌದು, ಕ್ವಾಳಗಾರ.
ಪ್ರಥಮದೊಳಗಿದ ಗಂಡ ಮಕ್ಕಳಿಗಿತ್ತಿದ್ ಯಾವಾಗ ಸುಮಾರು ಹೆಣ್ಮಕ್ಳು ಬೇಕಂತೇಳಿ ತಗೊಂಡಾರು, ನಿನ್ನ ಜಲಮ್ ಉದ್ಧಾರ ಆಗೈತಿ.
ಹೌದು, ಖರೆ ಐತಲ್ಲ.
ಇರ್ಲಿಕ್ಕಂದ್ರನ ತೀರ್ಥನಾಳಿ ಊರಾಗಿನ ನಾಯಿಗಳ ನೆಕ್ಕೋತ ಬೇನ್ ಹತ್ತಿದ್ದು ಹೊಯ್ಕೋತ ಹೋಗ್ತಿದ್ರಿ ಮುಂದೆ ಮಾರಿ ಮಾಡಿ.
ಎಲ್ಲಿಗಂದ್ರ ಮೂರು ಮಂದಿ ಹೋಗ್ತಿದ್ರು.
ಬಾ ನಿಮ್ಮ ಬಗಲ ಬಗಲ ಬಗಲ್ ಲಚ್ಚ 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 ನೆಕತ್ತಿದ್ದು ನಿಮ್ಮ.
ಹೌದವ.
ಆ ಅವಾಗ ನಿಮ್ಮ ಇಂದ್ರದೇವಾಗ ಬಗಲಾಗ ಸೋರ್ತಿತ್ತ, ಕೌಂದಿ ಕಟ್ಟಿಕೊಂಡು ತಿರುಗಾಡ್ತಿದ್ದ.
ಅವನು
ನಮ್ಮ ಆದಿಶಕ್ತಿ ಹೇಳ್ತಾಳ, ಏ ಇಂದ್ರ, ಏನು ಬಗಲಾಗ ಕೌಂದಿ ಕಟ್ಟಿಕೊಂಡು ತಿರುಗಾಡ್ಲಾಕತ್ತೇದಿ, ನಿನ್ನ ಬಗಲಾಗ ಬೇಡ, ತಾಯಿನ ಇಪ್ಪತ್ತು ಮೊಳ ಸೀರೆಯಾಗ ಮುಚ್ಚಿ ಹೋಗ್ತತಿ ಅಂದಾಗ ಇಪ್ಪತ್ತೆಂಟು ಮೊಳದ ಸೀರೆ ಯಾವ ಸೀರೆ?
ಏನಂತ ಹೇಳ್ತಾವು? ಹೌದ. ಅಂದಾಗ ಯಾವ್ದ್ರಿ?
ಇದು ತೊಗಲದ ಚರ್ಮ ಈ ಕಡೆ ಬಂದ ಕಮ್ಮಿ ಹಾಕೋತ ಬಂದತಿ. ಇದ್ರ ವಾಡೋ ಬ್ಯಾರೆ ಇತ್ತು ಮೊದಲ ತಳದಾಗ.
ಮೊದಲು ಹೆಂಗಿತ್ರಿ?
ಕ್ರತಾಯುಗದಾಗ ಇಪ್ಪತ್ತೆಂಟು ಮೊಳ ಶರೀರ ಇತ್ತು, ಒಂದು ಲಕ್ಷ ಸಾವಿರ ವರ್ಷ ಆಯುಷ್ಯತ್ತಿ ಮಾನವಗ.
ಹೌದ. ಎತ್ತಲ ಖರೆ ಐತಿ.
ಕ್ರತಾಯುಗದಾಗ ತಳ ಹೇಳತ್ತೀನಿ ನಿನಗ.
ಹೌದ.
ಕ್ರತಾಯುಗದಾಗ ಇಪ್ಪತ್ತೆಂಟು ಮೊಳ ಶರೀರ ಇತ್ತು, ಒಂದು ಲಕ್ಷ ವರ್ಷ ಆಯುಷ್ಯ ಇತ್ತು.
ಅವಾಗ ಮತ್ತೇನಾಯ್ತು?
ಆಮೇಲೆ ತ್ರೇತಾಯುಗಕ್ಕೆ ಬತ್ತು, ಹದಿನಾಲ್ಕು ಮೊಳ ಶರೀರ ಆತು, ಹತ್ತು ಸಾವಿರ ವರ್ಷ ಆಯುಷ್ಯ ಬತ್ತು.
ಹಾ, ಆ ಬತ್ರಲ್ಲ.
ಆಮೇಲೆ ದ್ವಾಪಾರಕ್ಕೆ ಬತ್ತು, ಏಳು ಮೊಳ ಶರೀರ ಉಳಿತು, ಒಂದು ಹತ್ತು ಸಾವಿರ ಒಳಗೆ ಒಂದೊಂದು ಪೂಜೆ ತೆಗೆದ್ರ ಒಂದು ಸಾವಿರ ವರ್ಷ ಆಯುಷ್ಯ ಉಳಿತು.
ಹಾ, ಉಳಿತಿರ್ಲ.
ಆಮೇಲೆ ಬಂದು ಈ ಕಲಿಯುಗಕ್ಕೆ ಬತ್ತು, ಏಳು ಮೊಳದಂದ ಅರ್ಧ ಹೋಗಿ ಮೂರುವರೆ ಮೊಳ ಶರೀರ ಉಳ್ದೈತಿ ಈಗ ನಮ್ಮದ ನಿಮ್ಮದ.
ಹಾ, ಹೌದು ಹೌದ್ರಲ್ಲ.
ಮೂರುವರೆ ಮೊಳ ಶರೀರ ಬತ್ತು, ಒಂದು ಸಾವಿರ ಒಳಗಿಂದ ಒಂದು ಪೂಜೆ ತೆಗೆದಾಗ ನೂರು ವರ್ಷ ಆಯುಷ್ಯ ಉಳ್ದೈತಿ ಈ ಮಾನವ ಕಲಿಯುಗದೊಳಗ.
ಹಾ, ಹೌದು ಹೌದು ಯವ್ವ.
ಇಪ್ಪತ್ತೆಂಟು ಮೊಳ ಸೀರ್ಯಾಗ ಮುಚ್ಚಿ ಹೋಗ್ತೈತಿ ತಾರೋ ಇಂದ್ರ ಅಂದಾಗ ಅವಾಗ ಒಂದ ಪಾಲ ನೀರಿಗೆ ಕೊಟ್ರ, ಒಂದ ಪಾಲ ಭೂಮಿಗೆ ಕೊಟ್ರ, ಒಂದ ಪಾಲ ಗಿಡಕ್ಕೆ ಕೊಟ್ರ, ಒಂದ ಪಾಲ ಹೆಣ್ಣಿಗೆ ಬತ್ತ.
ಹಾ, ಹೌದು ಹೌದಲ್ಲ.
ಗಿಡ ಸಹಿತ ಮುಡ್ಚೆಟ್ಟ ಆಗ್ತತಿ, ನೀರ್ ಆಗ್ತತಿ, ಭೂಮಿ ಆಗ್ತತಿ.
ಆಗ್ತೈತಿ.
ಭೂಮಿ ಸೌಳಿ ಏರ್ತೈತಿ ನೋಡಿಪ್ಪ.
ಹೌದವ್ವ.
ಭೂಮಿ ಸೌಳಿ ಏರ್ತಂದ್ರ ಭೂಮಿ ಮುಡ್ಚೆಟ್ಟ ಆಗ್ತತಿ ಅಂತ ಹೇಳ್ತಾರ.
ಖರೆ ಖರೆ.
ಇನ್ನು ನೀರ ನೀರ ತೆರಿ ಹೊಡದ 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 ದಂಡಿಗೆ ನೊರಿ ಗಟ್ಟತತಿ, ಅಲ್ಲಿ ನೀರ ಮುಡ್ಚೆಟ್ಟ ಆಗ್ತತಿ ಅಂತ ಹೇಳ್ತಾರ.
ಹಾ, ಹೌದಲ್ಲ. ಹೌದು ಹೌದು.
ಇನ್ನು ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ.
ಗಿಡ ಏನೂ ಇಲ್ಲ.
ಗಿಡ ಜರ ನೇಟಾಗಿ ಬಿರುಸಾಗಿ ನಿತ್ತಂದ್ರ ಗಿಡದ ಅಂಟಾಗಿ ಸೋರ್ಲಾಕ್ ಚಾಲೂ ಮಾಡ್ತತಿ, ಅಲ್ಲಿ ಗಿಡ ಮುಡ್ಚೆಟ್ಟ ಆಗ್ತತಿ.
ಹೌದು ಹೌದಲ್ಲ. ಮುರ್ಜೆಟ್ ಆತ್ಲ.
ತಿಂಗಳದಾಗ ಐದ್ ದಿವ್ಸ ಹೆಣ್ಮಗಳ ಮುಡ್ಚೆಟ್ಟ ಆಗ್ತಾಳ ಅನ್ನಟ್ಲೆ ನಿನ್ನಂತ ಬೀಜಗಳು ಭೂಮಿ ತಲೆ ಮ್ಯಾಗ ಹುಟ್ಟಿ ಬರ್ಲಾಕತ್ಯಾವ.
ಇಲ್ಲಿ ಬಂದು ಹಾಡ್ಲಕ್ಕ ಬಂದ ನೀವು ಜಿಟ್ಟೆ.
ನೀ ಬಂದದಿ ಇಲ್ಲಿ ಹಾಡ್ಲಕ ಕುಳು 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 ಅವ್ವನ ಹಾಲು ಕುಡದ ಅಪ್ಪನ ಬೆಳೆಸ್ಲಕ್ಕ ಬಂದದಿನಿ.
ಹೌದು ಹೌದಲ್ಲ.
ಮತ್ತ ಅವ್ವನ ನಿನ್ನ ಜನ್ಮಕ್ಕ ಅವಕ್ಕೆನ್ ದಗದ ಮಾಡೋದಿತ್ತು.
ಹೆಂಗ್ರಿ?
ಹೊಟ್ಯಾಗಿರ್ತ ಏನ್ ಹೊರಗೆ ಬರುತ್ತಡ ಇಲ್ಲ ಇದ್ರ ಕುತ್ತಿಗೆ ಮ್ಯಾಗ ಕಾಲಿಟ್ಟು ಕೊಲ್ದು ಹೋಗಿಬೇಕಾಗಿತ್ತು. ಇದನ್ನ ಬರ್ತಿತ್ತನ ಹೊರಗೆ ನೋಡ್ತೀನಿ ಇದನ್ನ.
ಇವೇನು ಹಾಡ್ಲಕ್ ಬರ್ತೈತಿ ಮೌನ?
ಇವನು ಗೋರಿ ಮ್ಯಾಗ ಕರಿಕಿ ಬೀಳ್ತಿತ್ತಿನಕ ಸಣ್ಣ ಹಿಂಗ್ ಬರ್ತಿದ್ದ ನೀವು ಇಲ್ಲಿ ಹಾಡ್ಲಕ್ಕ.
ಇಲ್ಲ ಇಲ್ಲ.
ಆಹಾ, ಮತ್ತ ನಮ್ಮ ಇಸ್ಲಾಂ ಧರ್ಮದೊಳಗಿನ ಒಂದು ಲಗ್ನ ಸುದ್ದಿ ಹೇಳಿದಿ.
ಆ ಹೇಳ್ಯಾನ್ರಲ್ಲ ಎಡಕ.
ಅಂದೇವಾಡಿ ಗೈಬಿ ಸಾಬ್ರ ಒಂದು ಮಾತು ಹೇಳ್ಯಾರ,
ಏನಂದ್ರಿ?
ಮಾಕಿ ಕದ್ಮೋಕಿ ನೀಚೆ ಜನ್ನತ್ತ ಮಾತ ಸುಳ್ಳಲ್ಲ, ಬಲಕ್ಕ ಚಾಜ ಕೊಟ್ಟಾರ ಸುಳ್ಳಂದ್ರ ಮುರಿದೇವು ನಿನ್ನ ಹಲ್ಲ.
ಹೌದು ಹೌದು. ಗೋತಿ ಮುರಿದೇವು ನೀನು ಹಲ್ಲ ಅಂತ ಹೇಳ್ಯಾರ ಅವ್ರ.
ಇಸ್ಲಾಂ ಧರ್ಮದೊಳಗ ನಾ ಒಂದ್ ಅಗದ ಮಾಡ್ತಾರ ಎಲ್ಲಾ ಕಡೆ, ನಾ ತಾಳಿ ಕಟ್ತನ ನಾ ತಾಳಿ ಕಟ್ತನ ಅಂತ ಹೇಳ್ತಿ. ಅಲ್ಲೇ ನೀ ತಾಳಿ ಕಟ್ತೇನಿ, ಇಲ್ಲಿ ಎಲ್ಲ ಅದ ದೈವದವ್ರದಿರಿ.
ಹೌದು ಹೌದಲ್ಲ. ಏ
ತಾಳಿಯನ್ನ ಗಣಮಗ ಕಟ್ತಾನನ್ರಿ ಒಳಗಿಲ್ಲಿ?
ಇಲ್ಲ, ಇಸ್ಲಾಂ ಧರ್ಮದಲ್ಲಿ ಇಲ್ಲ, ನೀವು ಕಟ್ಟಂಗಿಲ್ಲ.
ತಾಳಿ ಕಟ್ಟಂಗಿಲ್ಲ ನೀ, ಸೋಮನಿ ಹೊರಗ ನಿಂತಿರ್ತಿ. ಅದು ಹೆಂಗ?
ಪಿಂಜಾರ.
ಹೊರಸಲ ಒಳಗನ ಹೊರಸಲ ಹೊರಗ ನೀ ನಡಬಾರಕ್ಕೊಂದು ಬಿಳಿ ಫರಜಿ.
ಹಾ ನೀ ಇರ್ತೈತ್ಲ.
ಅದು ನಾಲ್ಕು ಮಂದಿ ಹಿರಿಯರು ಕೇಳ್ತಾರ, ಅಮ್ಮ ತುಜೆ ಕಬೂಲ್ ಹೇಗೆ?
ಏನಂತ ತಂಗಿ? ಹಾ ಕಬಲಿಗೆ ಹಾಗೆ ಅಂದಾಗ
ಹಾ ಬಾಪು ಮುಜೆ ಕಬೂಲ್ ಅಂದಾಗ ಬಾರ್ ತೇರ ಕಬೂಲ್ ಪಡದ ಲೇಕೆ ಚಲೋ ತೇರ ಗರ್ಕೋ,
ಹಾ ಇಲ್ಲಿ ಕಂದ್ರ ಹೋಗ ಮಶೀಮ್ನಾಗ ತಗೊಂಡ ಆ ಕಡೆ
ಪ ಚಲೋ ತೇರ ಗರ್ಕೋ, ಪಡದ ಲೇಕೆ ಹಿಂದ ಸರ್ಕೋ, ಒಮ್ಮೆ ಅಲ್ಲ ಅಂದ್ರೆ ಒಮ್ಮೆ ಕೈಯಾಗ ಬರ್ಕೋ.
ಸರ್ಕೋ ಇಲ್ಕ ಬರ್ಕೋ. ಹೌದು ಹೌದಲ್ಲ.
ಹಾ ಅಲ್ಲೇ ನೀ ತಾಳಿ ಕಟ್ತೇನು, ಹೆಣ್ಮಕ್ಳ ತಾಳಿ ಕಟ್ತಾರ.
ಹಾ ಇಲ್ಲ ಇಲ್ಲ. ಹೌದು ಹೌದು.
ಮತ್ತ ಮೇಲಾಗಿ ಇನ್ನು ಒಂದ ಮಾತು ಕೇಳ್ತ ನಿನಗ, ಆ ಧರ್ಮದೊಳಗ ಧರ್ಮದೊಳಗ ಜನಿಸಿದವನು ಅದಿ.
ಏನಂತೇವ? ಹಾ ಹಾ ಕೊಟ್ಟು ಬರ್ತಾರಲ್ಲ.
ಈಗ ಮಣ್ಣು ಕೊಟ್ಟು ಬರ್ತಾರ. ಆ ಮಣ್ಣು ಕೊಟ್ಟು ಬರ್ತಾರು.
ಹಾ
ಮಣ್ಣು ಕೊಡ್ಬೇಕಾದ್ರೆ ಆ ಸತ್ತವನ ತೆಲದಿಂಬಿಗೆ ಒಂದು ಹೆತ್ ಕಲ್ಲು ಇಡ್ತಾರ, ಕಾಲದೇಶಿಗೆ ಒಂದು ಕಲ್ಲು ಇಡ್ತಾರ.
ಹೌದು ಇಡ್ತಾರ.
ಆ ಎರಡು ಕಲ್ಲಿನ ಹೆಸರು ಏನ?
ಏನ?
ತೆಲದಿಂಬಿಗೆ ಒಂದು ಕಲ್ಲು ಇಡ್ತಾರೋ, ಕಾಲದೇಶಿಗೆ ಒಂದು ಕಲ್ಲು ಇಡ್ತಾರೋ, ಎರಡು ಕಲ್ಲಿನ ಹೆಸರೇನ?
ಹೌದು ಹೌದು ಹೌದಲ್ಲ. ಏನು
ಮಾ ವಿಶೇಷ ಬಾರಿ ಜಿಡ್ಡನ ಯಾಕೆ ಬಡಿತಾರ ರೀ?
ಕರೆ ಐತಲ್ಲ.
ಆ ಬಾರಿ ಜಿಡ್ಡಿಗೆ ಆ ಸ್ಮಶಾನ ಭೂಮಿಗೆ ಏನು ಸಂಬಂಧ ಐತಿ?
ಹೌದು ಹೌದು ಹೌದು.
ಬಂದ್ ಹೇಳ್ರಿ ಮೌಲಕಕ್ಕ.
ಆ ನಡಿಲ್ಲ ತಪ್ಪ. ಆ
ಏದೋ ಅಲ್ಲದ ಗಂಡ ಹಾಡೋರಿ,
ಹೌದೇವ.
ಏ ಸೌಡ ಇಲ್ಲದೆ ಸಾರಿ ಹೇಳುವೆ ನಿತ್ತ
ನಿತ್ತ ಮಂದ್ಯಾಗ
ಒತ್ತ ದೈವ ಎಲ್ಲ ಹೌದ ಹೌದ ಅನ್ನುವ ಹಂಗ ಬಾಳ ಬಾಳ ಮಾತಾಡಿ ಹಾದಿ ಕಾಕ ನಿತ್ತ ಮಂದ್ಯಾಗ. ಏ ಪರಮಾತ್ಮ ಸೃಷ್ಟಿ ಹುಟ್ಸ್ಯಾನಂತ ಹೇಳ್ತಿದೀನಿ ನಾನು.
ಹೌದವ.
ಸೃಷ್ಟಿ ಮಾಡ್ಬೇಕಾದ್ರ ಯಾಕ ಬಂದಿ ಅವ್ವ ನೆದ್ರಿ? ಭೂಮಿ ತಾಯಿ ಕಡೆ ಓಡಿ ಬಂದ ನಿಮ್ಮಪ್ಪ. ನಿಮ್ಮ ಅಪ್ಪ ದೊಡ್ಡವಿದ್ರ ಹೆಣ್ಣಿನ ಕಡೆ ಬರಬಾರ್ದೆ.
ಬಂದಾನ ಬಂದಾನ
ಸ್ವತಃ ನಿಮ್ಮ ಪರಮಾತ್ಮ ಓಡಿ ಬಂದು
ಅವಾಗ
ಓಡಿ ಬಂದ ಒಂದ ಹಿಡಿ ಮಣ್ಣ ಕೇಳ್ಯಾನೋ
ಅವಾಗ
ತಮ್ಮ ನೀನು ದೊಡ್ಡವಿದ್ರ ಯಾಕ ಬಂದಿದ್ಯೋ ಆಗ? ಏ ಗಂಡಸ ಮಗ ದೊಡ್ಡವಿದ್ರ ಗಂಡ ದೇವ್ರ ಹೆಚ್ಚಿಂದ ಏ
ಬರಬಾರ್ದಿತ್ತು ಇವ.
ಏ ಒಟ್ಟ ಮಣ್ಣ ಬೇಡಬಾರ್ದಪ್ಪ ನನ್ನ ಕೈಯ, ಸ್ವತಃ ನಿಮ್ಮ ಅಪ್ಪ ಮಣ್ಣ ಬೇಡ್ಯಾನ ಅವನ ಕೈಯ.
ಹಾಗೆ ಆಗ ಹಾಗೆ ಆಗ
ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞಯಾಗದಿ ಹೂಡ್ಯಾನ.
ಆಗ ಏನು ಮಾಡ್ತಾನವ?
ಎಲ್ಲ ತರ ಮಾಡಿ ಕೂತ್ರು ಸೃಷ್ಟಿ ಆಗ್ಲಿಲ್ಲೋ ಆವಾಗ. ಬಂದ ಭುವನೇಶ್ವರಿಗೆ ಕೈಯ ಮುಗದ ಕೇಳ್ಯಾನೋ ಆಗ. ಒಂದ ಹಿಡಿ ಮಣ್ಣ ಕೊಟ್ರ ಸೃಷ್ಟಿ ಮಾಡುವೆ ಈಗ. ಏ ಮಣ್ಣ ಕೊಟ್ರ ಸೃಷ್ಟಿ ಮಾಡ್ತಾನಂತ ಕೈಯ ಮುಗದ ನೇತ.
ಏನು ಮಾಡ್ತಾನವ?
ಆಗ ಭುವನೇಶ್ವರಿ ಹೇಳತಾಳ ಪರಮಾತ್ಮ, ಈಗ ಮಣ್ಣ ಒಯ್ಲಕ ಬಂದಿ ಅಂದ್ರ ಕೇಳೋ ಇನ್ ಮ್ಯಾ
ಹಾಗೆ ಆಗ ಆಗ
ಹಾಗೆ
ಮಣ್ಣ ನಿನಗ ಕೊಡ್ತನ ಕರೆ ವಚನ ಒಂದ ಕೊಡಬೇಕು ನಾ.
ಆಗ ಅಂದ್ರ ಮಣ್ಣು ಕೊಡ್ತಾನ.
ಈಗ ನೀನಾಗೆ ಹೆಂಗ ಬಂದಿ ಮಣ್ಣ ಒಯ್ಲಾಕಂದ ಮ್ಯಾಗ, ಹಂಗ ನೀನೇ ತಂದ ಕೊಡ್ಬೇಕಪ್ಪ ನಂದ ನನಗ. ಕೆದರಿ ಮಣ್ಣ ಕೊಟ್ಟಾಳಪ್ಪ ಇವ್ರ ಅಪ್ಪನ ಕೈಯಾಗ. ಏ ಅಕ್ಕಿ ಮಣ್ಣ ಕೊಟ್ಟ ಬಳಕ ಗೊಂಬಿ ಎರಡ ತಯಾರ.
ಹೌದಲ್ಲ?
ಏ ಮೊದಲ ಡೊಗ್ಗಿ ಸಲಾಮ್ನ ಹೊಡೆದಿ ಅವ್ವನ ಎದುರಿ, ನಿಮ್ಮ ಅಪ್ಪ ದೊಡ್ಡ ಇದ್ರ ಬರಬಾರ್ದಾಗಿ.
ಆವಾಗ
ಹಾಗೆ ಆಗ ಆಗ
ಹಾಗೆ
ಅದಕ್ಕೆ ಏನ್ ಹೇಳ್ತಾರೋ, ಏ ನಿಮ್ಮ ನಮ್ಮ ಪರಮಾತ್ಮ ಮಾಡ್ಯಾನ ಸೃಷ್ಟಿ, ಯಾರನ್ನ ತಗೊಂಡು ಮಾಡಿದ ಸೃಷ್ಟಿ?
ಏನಂತ ಹೇಳ್ತಾರ ತಂಗಿ? ಬೇಗಲ.
ದೊಡ್ಡ ವಿದ್ಯೆ ಕರಾರ ಕಂಡೀಷನ್ ಮಾಡವಿದ್ದಿ, ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗದಿ ಎಲ್ಲ ಓದಿ ಕೂತಿದ್ದಿ.
ಹೌದು, ಖರೆ ಐತಲ?
ನಿನ್ನ ಕೈಯಾಗ ಒಂದು ಮಳಿ ಹುಳ ಹುಟ್ಟುವ ತೆಗಿತ್ತ ಓಡಿ ಬಂದಿ ನನ್ನ ತನಕ.
ಇಲ್ಲ ಬಂದಾನ.
ಅದು ನಮ್ಮ ಅವ್ವ ನನ್ನ ಮುಂದೆ ನಿಂತು ಸಲಾಮ್ ಹೊಡೋದಿ ಹತ್ತು ಸಲ.
ಏ ಹೊಡೆದಾನ ಸಲಾಮ.
ಸೃಷ್ಟಿ ಮಾಡ್ಬೇಕತ್ತನ ಸೃಷ್ಟಿ ಆಗುವಲ್ದ ಅಮ್ಮ, ಒಂದ್ ಹಿಡಿ ಮಣ್ಣು ಕೂಡ ನನ್ನ ಕೈಯಾಗ ಅಂದಾಗ ಅವಾಗ ತಾಯಿ ಹೇಳ್ತಾಳ, ಏ ನಿನಗ ಮಣ್ಣು ಕೊಡ್ತನ ಖರೆ ಇಲ್ಲ ಅಂದಿಲ್ಲ, ನನ್ನ ಕರಾರ ಕಂಡೀಷನ್ ಅದಾವ.
ಹೌದ, ಖರೆ ಐತ. ಏನಂತ ಹೇಳ್ತಾಳ ತಾಯಿ? ಆ ಹೆಂಗ ಹೆಂಗ ಹೆಂಗವ?
ಹೆಂಗ ನಿನಗ ನಾ ಮಣ್ಣು ಕೊಡ್ತನ, ಈಗ ನೀನಾಗೆ ಹೆಂಗ ನನ್ನ ಮಣ್ಣು ಒಯ್ಲಕ್ಕ ಬಂದಿಯಲ್ಲ, ಇದು ಅಡಿವೆ ಸಮ ಐತಿ.
ಹೌದ, ಹೌದು, ಐತಲ್ಲ.
ಕೆದರಿ ಕೊಟ್ಟನಂದ್ರ ಇಲ್ಲಿ ಗಾರಿ ಬೀಳ್ತತಿ, ಹೊಳ್ಳಿ ಗಾರಿ ಯಾರು ಬರಿ ಮಾಡವ್ರ ಅಂದಾಗ ಅಂದ ಇವರ ಪರಮಾತ್ಮ, ಈಗ ನಾನಾಗೆ ಹೆಂಗ ಮಣ್ಣು ಒಯ್ಲಕ್ಕ ಬಂದನ್ಲೆ ಹಂಗ ನಾನಾಗೆ ನಿನ್ನ ಮಣ್ಣು ನಿನಗ ತಂದು ಕೊಡ್ತನತ್ ವಚನ ಕೊಟ್ಟಾಗ ಮಣ್ಣು ಕೊಟ್ಲ.
ಹೌದು ಹೌದು ಹೌದು. ಏನಂತಾನ ಪರಮಾತ್ಮ? ಹೌದವ.
ಮಣ್ಣು ಕೊಟ್ಟ. ಅದಕ್ಕ ಈಗ ನೋಡ್ರಿ, ಮನುಷ್ಯ ಸತ್ತ ಮೇಲತ್ತ ಗಣಮಗನ ಬಂದ ಹೆಣಕ್ಕ ಹೆಗಲು ಕೊಟ್ಟಕಿ ಮಣ್ಣು ತಂದಕಿ ಕೊಡ್ಬೇಕಾಗೈತಿ.
ಹೌದು ಹೌದ್ರಲ್ಲ.
ನೀ ಈ ಕಡೆ ಮಣ್ಣು ಕೊಡ್ಲತ್ತಿದಿ, ನಿಮ್ಮ ಅಪ್ಪಗಾಲ ನಿಮ್ಮ ಮುತ್ಯಾಗನ ತಳದಾಗ ಮಣ್ಣು ಕೊಟ್ಟು ಬಿಟ್ಟಾನೆ.
ಹಾ ನಾವು ಕೊಟ್ಟೇವಲ್ಲ,
ಮತ್ ದೊಡ್ಡ ಇದ್ಲೆ ನನ್ನ ತಕ ಯಾಕ ಬರ್ತಿದ್ಯೋ ನನ್ನ ತಂಗಳ ತುಕಡಿ ಮಣ್ಣು ಒಯ್ಲಾಕ?
ಯಾಕೆ ಬಂದು ಕಣ?
ಆ ದೊಡ್ಡ ಇದ್ಲೆ ಬರಬಾರ್ದಾಗಿತ್ತಲ್ಲ.
ಹಾ ಹೌದು ಹೌದಲ್ಲ.
ಏ ನಾವ್ ಒಟ್ಟ ಹೆಂಗಸ್ರ ಸನೆ ಹೋಗಂಗಿಲ್ರಿ, ನಮಗ ಅವು ಸಂಬಂಧ ಇಲ್ಲ ನಾವ್ರ.
ಹಾ ಅಂತ ಹೇಳ್ತ. ಹೌದ,
ಮಾ ಅವನ ತೇಕ್ಯಾಕ ಡೊಗ್ಲಾಕ ಬಂದಿದ್ದೇನ?
ಯಾಕೆ ಬಂದು ಮೌಲ?
ಒಟ್ಟ ಮಣ್ಣು ಬೇಡಬಾರ್ದು, ನೀರು ಬೇಡಬಾರ್ದು, ಹೊಣ್ಣು ಬೇಡಬಾರ್ದು, ಏನು ಬೇಡಬಾರ್ದು.
ಏನು ಬೇಡ ಬೇಡ ನೀ.
ಹೆಣ್ಣಂದ್ರ ಹಣ್ಣ, ಹಣ್ಣಂದ್ರ ಹೆಣ್ಣ, ಇದೆಲ್ಲ ಹೆಣ್ಣಿನ ಸ್ವರೂಪ.
ಹೌದು, ಖರೆ ಐತ್ಲ. ಹೌದು ಹೌದು,
ಭೂಮಿ ಇದ್ದಾಗನೇ ಬೀಜ ನಾಡ್ತತ್ರಿ ಈ ಮೌಲಕಕ್ಕ.
ಖರೆ ಐತಲ್ಲ.
ಭೂಮಿನ ಇರ್ಲಿಕ್ಕ ಟೋಪಿಯಾಗ ಬಿತ್ಕೋತೀರಿ, ಬೀಜ ಎಲ್ಲಿ ನಾಡ್ತತಿ? ಅದ
ಹಾ, ಬಿತ್ಕೋರಿ ಮೂರು ಮಂದಿ ಟೊಪ್ಪಿಗ್ಯಾಗ ಹೋಗ್ಲಿ, ನಾಟಂಗಿಲ್ಲ.
ನಾಟಂಗಿಲ್ಲ, ಮೊಳಕೆ ಹೊಡಿಯಂಗಿಲ್ಲ ಮೊಳಕೆ.
ಹಾ,
ಸುಮ್ಮ ಒಂದು ಸಣ್ಣ ಉದಾಹರಣೆ ಹೇಳ್ತಾನೆ ಕೇಳ್ರಿ ಮಗ,
ಈ ಬೀಜ ಹೆಂಗ
ಇರ್ಲಿ ಅದನ್ನ ನಂಗಿಲ್ಲ. ಈಗ ಈಗ ಬರೇ ಭೂಮಿ ತಲೆ ಮ್ಯಾಗ ಒಂದು ಗೊಂಜಾಳ ಬಿತ್ತಿರ್ತೀವ.
ಏನ್ ಮುಂದೆ ಹೋಗ್ಲಿ. ಹೌದು,
ಗೊಂಜಾಳ ನಾಟಿಗೆ ಹೇಳ್ಬೇಕಾದ್ರೂ ಹೆಂಗ ಹೇಳ್ತತಿ?
ಹೆಂಗ ತಂಗಿ?
ಗೊಂಜಾಳ ಬಿತ್ತಿದ ತಕ್ಷಣ ನಾಟಿಗೆ ಹೇಳ್ಬೇಕಾದ್ರ ಮ್ಯಾಲ ಸೊಟ್ಟಿ ತಗೊಂಡು ಹೇಳ್ತತಿ, ಅದು ಹಂಗ ಹೇಳಂಗಿಲ್ಲ.
ಹೌದು ಹೌದಲ್ಲ.
ನೋಡ್ರಿ ನೀವು, ಗೊಂಜಾಳ ನಾಟಿಗೆ ಬಿತ್ತಿದ ತಕ್ಷಣ ಮ್ಯಾಲ ಸೊಟ್ಟಿ ತಗೊಂಡು ಹೇಳ್ತತಿ, ಹಂಗ ಹೇಳಂಗಿಲ್ಲ.
ಹೌದ, ಖರೆ ಐತ್ಲ.
ಆ ಸೊಟ್ಟಿ ಐತೆ ಅಂಟ್ಲೇನ ಅದಕ್ಕೆ ಮತ್ತೊಂದು ಹುಳ ಬಂದ ಬೀಜಿಗೆ ಹತ್ತಿಲ್ಲ, ಚಲೋ ತಂಗೆ ಎದ್ದೈತಿ ಅದ ಭೂಮ್ಯಾಗ.
ಹೌದು ಹೌದು, ಖರೆ ಐತ್ಲ.
ಮಜ್ಜರ್ಕರ ಮ್ಯಾಲ ಸೊಟ್ಟಿ ಇರ್ಲಿಕ್ಕಂದ್ರ ನೀನ ಭೂಮ್ಯಾಗ ಇರ್ತಗ ಮತ್ತೊಂದು ಹುಳ ಬಂದ ನಿನ್ನ ಮೇದ್ರ ಮ್ಯಾಲ ಬರ್ತಿದ್ದಿಲ್ಲ ನೀ ಎದ್ದ.
ಹಾ, ಇಲ್ಲ.
ಹಂಗ ಶರೀರ ಅನ್ನುವಂತ ಸೊಟ್ಟಿ ನಿನ್ನ ಜೀವಾತ್ಮದ ಮ್ಯಾಲ ಸುತ್ತೈತಿ ಅನಾಟ್ಲೆ ಒಳ ಕೂತ್ಕೊಂಡ ಸುಮ್ಮ ಆಟ ನಡೆಸೇದಿ.
ಹೌದವ, ಕರೆ ಕರೆ.
ಮ ಶರೀರ ಅನ್ನುವಂತ ಸೊಟ್ಟಿ ನಿನ್ನ ಮ್ಯಾಲ ಇರ್ಲಿಕ್ಕ ನೀ ಯಾವಲ್ಲಿ ಇರ್ತಿದ್ದಿ?
ಎಲ್ಲಿರ್ತದೆ ಮೂಲ?
ಅಂತರ ಪಿಸಾಚಿಯಾಗಿ ತಿರುಗುತ್ತಿದ್ದಿ, ಅಂತರ ಪಿಸಾಚಿಯಾಗಿ.
ಹೌದು, ದೆವ್ವ ಆಗ್ಲಿ.
ಕೂತ್ರು ನಾ ಬೇಕು, ನಿತ್ರು ನಾ ಬೇಕು, ಎದ್ರು ನಾ ಬೇಕು, ಬಿದ್ರು ನಾ ಬೇಕು, ನಾಣಿ ಸತ್ತ ಮೇಲತ್ತ ನಿನ್ನ ಶೃಂಗಾರ ಮಾಡ್ಬೇಕಾದ್ರು ನಾ ಬೇಕು.
ಏ ಹೆಣ್ಣು ಬೇಕಲ್ಲ, ಹೆಣ್ಣು ಬೇಕ, ಏ ಬೇಕ.
ಹಾ, ಯಾವ್ದಕ್ಕೆಲ್ಲ ಬೇಕ? ಅವಂಗ ಹೆಂಗಾಗೈತಿ, ಮದುವೆ ಆದ ಬಳಕ ಇದೇನ್ ಬಿಡು, ಇದಲ್ಲ ಮತ್ತೊಂದು ಮತ್ತೊಂದಲ್ಲ ಮತ್ತೊಂದು, ನಮ್ಮಲ್ಲಿ ಹೆಂಗ್ ಬೇಕಾದಂಗ ಮಾಡ್ಕೊಂಡ್ರ ನಡಿತೈತಿ ತಿಳ್ಕೊಂಡ ನಾವು.
ಹೋ,
ಆಟ ಹಗರ್ ಬಿಟ್ಟಪ್ಪ ಇಲ್ಲಿದು. ಇದು ಇದು ಭಾರಿ ಜಿಡ್ಡ ಇದ್ದಂಗೆ ಇದು, ಎಲ್ಲ ಜಿಡ್ಡು ಬೇರೆ, ಭಾರಿ ಜಿಡ್ಡು ಬೇರೆ.
ಅಲ್ಲದು ದಗದ. ಹೌದು ಹೌದಲ್ಲ.
ಹಿಡ್ಕೋತು ಹರ್ಕೊಂಡ ಬಿಡ್ತೈತಿ, ತನ್ನ ಪಾಲಿಗೆ ಬಂದದ ಬಿಡುದಿಲ್ಲ ಅದು.
ಹಾ, ಮೇಯೆಲ್ಲ ಹರಿದ ಬಿಡ್ತೈತಿ.
ಹಾ, ಹಂಗ ಈಗೇನ್ ಹೇಳತ್ಯಾರ?
ಕರೆ. ಹೌದು, ಏನಂತ ಹೇಳ್ತಾನ ತಂಗಿ?
ಒಟ್ಟ ಗಂಡ ದೇವ್ರ ದೊಡ್ಡದ, ಗಂಡ ದೇವ್ರ ಹೆಚ್ಚಿಂದ ಆತ ಹೇಳತ್ಯಾರ.
ಹೌದ,
ಅವ್ನು ಡಪ್ಪ ಕಾಸ ಉಂಟು, ಡಪ್ಪು ತಂದು ಕೊಟ್ರೆ ಭಾಳ ಚಲೋ ಆಗ್ತಿತ್ತು.
ಏ ಅವ್ನ್ ಕೊಡಂಗಿಲ್ಲ,
ಅವ್ ಕೊಡಂಗಿಲ್ಲ, ಮೊದ್ಲ ವಿರೋಧ ಪಾರ್ಟಿ ಐತಿ, ಯಾಕೆ ಕೊಡ್ತೈತಿ?
ಮೊದಲ ಕಣ್ ಮುಚ್ಕೈತದ.
ಕಣ್ಮುಚ್ಕ ಕಣ್ಮುಚ್ಕಲ್ಲ ಏಳ್ರಾಗ ಹುಟ್ಟ್ಯಾರ.
ಹೀಗ ಆತಿ.
ಎದು ಅಲದ ಗಂಡ ಬಾಳ ದೊಡ್ಡದಂತ
ಹೌದುವಾ.
ಏ ಗಂಡ ದೇವರ ಸುದ್ದಿ ತಗದ ಕೊಡವೆ ಎನ ಮ್ಯಾಗ. ನಿಮ್ಮ ಗಂಡ ದೇವರ ದೊಡ್ಡದ ಅಲ್ಲೋ ನನ್ನ ಎದುರೀಗ. ಗಂಡ ದೇವರ ದೊಡ್ಡದ ಇದ್ರ ಸೀರೆ ಉಡಬಾರ್ದು ಈಗ.
ಏ ಒಂದನೊಂದ ಟೈಮದೊಳಗ ಸತ್ಯಭಾಮ ಎದ್ದ,
ಆಗ
ಏನ್ ಮಾಡ್ತಾಳ ತಾಯಿ?
ಸತ್ಯಭಾಮ ಕುತ್ತ ಶಕ್ತಿ ಪೂಜೆ ಹಾಕಿ ಅಲ್ಲಿ ಗಣಸರು ಒಟ್ಟ ಹೋಗ್ತಿದ್ದಿಲ್ರಿ ಪೂಜೆ.
ಆವಾಗ ಪೂಜಾದ ಒಳಗ ಆಗೆ ಆಗ ಆಗೆ ಆಗ
ಗಣಸರ ಒಟ್ಟ ಹೋಗ್ತಿದ್ದಿಲ್ಲ. ವಿಚಾರ ಒಂದ ಮಾಡ್ಯಾನ.
ಏನಂತ ಮಾಡ್ತಾನವ?
ಅಲ್ಲಿ ಒಂದ ದಗದ ಆತು ತಮ್ಮ ಕೇಳ್ರಿ,
ಯಾವಾಗ
ನಾನು ಹೆಂಗ ಹೋಗ್ಲಿ ಅಂದ ಕೇಳ.
ಪೂಜಾದ ಒಳಗ
ಸೀರೆ ಉಟ್ಟ ಹೋಗ್ಬೇಕಂದು ತಮ್ಮ ಆಗಿನ ಏ ಸ್ವತಃ ಇವರ ಕೃಷ್ಣ ಕೂತ ನನ್ನ ಸೀರೆ ಉಟ್ಟಾನ,
ಹೌದಲ್ಲ?
ನಮ್ಮ ಸೀರೆ ಉಟ್ಟ ಕೊರವಂಜಾಗಿ ನಿಂತು ಸೀರೆ ಉಟ್ಟ ಉಡುವ ಲೆಕ್ಕ ಕೂಸಿನ ತಂದೆ
ಆವಾಗ ಆವಾಗ ಆಗೆ ಆಗ ಆಗ
ಹಾಗೆ
ಕೂಸಿನ ಒಂದ ತಂದಾನಾಗ ಬುಟ್ಟಿ ಒಂದ ಹೊತ್ತಾನ.
ಆಗ ಖರೆ ಐತಲ್ಲ
ಏ ಕೊರವಂಜಾಗಿ ಹೋದ ಸತ್ಯ ಬಾಮನ ಮಣಿ
ಮನೆಯಾಗ.
ದೇವ್ರ ದೊಡ್ಡದ ಇದ್ರ ಸೀರಿ ಯಾಕ ಉಟ್ಟಾಗ? ಭಸ್ಮಾಸೂರ್ನ ಹೊಡಿಬೇಕಾದ್ರ ನಿಮ್ಮ ವಿಷ್ಣು ಆವಾಗ. ಏ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ
ವಿಷ್ಣು ಸಹಿತ ಸೀರೆ ಊಟ
ಹೌದು.
ನನ್ನ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳಿ ಕಾನ ಕಾನ ಉತ್ತತಿ ಆಟ ಹೂಡಿ ಬಿಟ್ಟು.
ತಾಳವಾಗ ಆವಾಗ ಆಗೆ ಆಗ ಆಗೆ ಆಗ ಆಗೆ.
ಏನಾಗೈತಿಪ್ಪ?
ಏನಾಯ್ತು ತಂಗಿ?
ಎಂತ ಗಂಡ ದೇವರೆಲ್ಲ ಸೀರೆ ಉಟ್ಟವ.
ಹೌದು ಹೌದಲ್ಲ?
ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ.
ಹೌದು.
ಕೀಚಕನ ವಧ ಮಾಡ್ಬೇಕಾದ್ರೆ ಭೀಮಸೈನ ಸೀರೆ ಉಟ್ಟ ಹೋದ ಗರಡಿ ಮನಿ ಒಳಗ.
ಮತ್ತೇನಾಯ್ತು ಮುಂದೆ?
ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರ. ಪಗಡಿ ಆಟ ಆಡುವಂತ ಟೈಮ್ ಒಳಗ ಕೌರವರ ಕೈಯಾಗ ಸೋಲಾತ ಪಾಂಡವರಿ.
ಹೌದ್ರಿ.
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲ ಸೋತ್ರ. ಸೋತ ಬಳಕುನು ಅವ್ರಿಗೆ ಏನಾಯ್ತು?
ಏನಾಯ್ತು ಮುಂದೆ?
ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಬತ್ತು.
ಖರೆ ಐತಲ್ಲ?
ಅಜ್ಞಾತವಾಸದೊಳಗ ರೂಪ ಬದಲಿ ಮಾಡಿ ನಿಂತಿರ ವಿರಾಟ್ ರಾಜನ ಮನೆಯೊಳಗ ಯಾರ್ಯಾರ?
ಯಾರ್ಯಾರು?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ, ದ್ರೌಪದ ಆರು ಮಂದಿ ರೂಪ ಬದಲಿ ಮಾಡಿ ನಿಂತ.
ಹೌದು ಹೌದ.
ಸ್ವತಃ ನಿಮ್ಮ ಅರ್ಜುನ ಒಂದು ವರ್ಷ ಸೀರೆ ಉಟ್ಟ ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ಭ್ರಮಿಳೆಯಾಗಿ ನಿಂತಿದ್ದ ಯಾರ?
ಹೌದ.
ವಿರಾಟ್ ರಾಜನ ಮನಿ ಒಳಗ.
ಮನೆ ಒಳಗ
ಗಂಡ ದೊಡ್ಡದ ಗಂಡ ದೊಡ್ಡದ ಎದರ ಗಂಡ ದೊಡ್ಡದ ಸೀರ್ಯಾಗ ದೊಡ್ಡದನ ಸೀರೆಗೆ ಬೆಂಕಿ ಹತ್ತಲತ್ ಹೇಳ್ತಿದ್ದಿ, ಸೀರೆ ಯಾಕೆ ಕೊಡ್ತಿ ಬೆಂಕಿ ಹತ್ತು ಸೀರೆ ಸೀರೆ ಉಡಬೇಕ.
ಆ ಸೀರಿಯಲ್ ಸೂರ್ಯ ಇವ್ರು ಯಾಕೆ ಊಟ ಹೋತಮ್ಮ? ಹಾ, ಸೀರೆ ಉಡ್ಬೇಕಲ್ಲ.
ಈ ಸೀರೆ ಮೈಮ ತಿಳಿದಿಲ್ಲ. ಮಾನ್ಯ ಒಂದ್ ದಗದಾಗೈತಿ ನೋಡಿದಿಲ್ಲ.
ಆ ಹೆಂಗ್ರಿ?
ಬರೇ ಸಿದ್ದರಾಮಯ್ಯನವರು ಬಸ್ ಫ್ರೀ ಮಾಡಿದಕ್ಕಾಗಿ ಒಂದ್ ದಗದಾಗೈತ್ರಿ ಮಾನ್ಯ ನಮ್ಮ ಕಣ್ಣು ಮುಂದನ.
ಹಾ ಹೌದು, ಏ ಆಗೈತ್ರಲ್ಲ.
ಬರೇ ಟಿಕೆಟ್ ಪುಕಟ್ ಮಾಡಿದಕ್ಕಾಗಿ, ಬಸ್ ಚಾರ್ಜ್ ಫ್ರೀ ಮಾಡಿದಕ್ಕಾಗಿ ಸೀರೆ ಉಟ್ಟವ್ರನ್ನ ಪುಕಟ ಒಯ್ತಾರತ್ ನಮ್ಮ ಮೌಲ ಕಾಕಾಗ ಒಂದು ಚಿಂತಿತ್ತಲ್ಲ ತಿಳಿಯಾಗ.
ಹೌದು ಹೌದು, ಬಿದ್ದಿದ್ರಲ್ಲ ಚಿಂತೆ.
ಚಿಂತಿ ಬಿದ್ದಿತ್ತು, ಸೀರೆ ಉಟ್ರ ಪುಕಟ ಒಯ್ತಾರತ್. ಇವೊಂದು ಶಾಲು ಸೀರೆ ಉಟ್ಕೊಂಡು ಬಂದಿದ್ದ ಅಲ್ಲಿ ಬಸ್ಸಿನ್ಯಾಗ.
ಹಾ, ಬಸ್ನ್ಯಾಗ ಏನಾಯ್ತ್ರಿ ಅವಾಗ?
ಬಸ್ಸಿನ್ಯಾಗ ಬಂದಿದ್ದ, ನಾ ಕೂತಿರೋ ಸೀಟಿನ ಮ್ಯಾಗ ಇವ್ ಮಗಲ ಕೂತ ಮಗಲ ಕೂತ ಮಗಲ ಕೂತಾಗ್ಯಪ್ಪ ಆಕೆ ಕಂಡಕ್ಟರ್ ಬೆರಿಕಿದ್ಳು.
ಆ ಇವ ಮೌಲ. ಹಾ ಹೌದು, ನಿನ್ನಂತಗಿ.
ಟಿಕೆಟ್ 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 ಅನ್ಕೋತ ಬಂದಳು. ಬರಬರ ನಮ್ಮ ಆಧಾರ್ ಕಾರ್ಡ್ ತೋರಿಸಿದೀವು, ನಾವೆಲ್ಲ ಕಡ್ಯಾಕಾದೀವು.
ಹೌದಲ್ಲ, ಬತ್ರಲ್ಲ.
ಬತ್ತಲ್ಲ ಇವನ ಪಾಳಿ. ಇವಂದ ಏನ್ರಿ ಮೇಡಮ ಮತ್ತು ಸೀರೆ ಉಟ್ಟವ್ರನ್ನ ಪುಕಟ ಒಯ್ತಿರತ್ತ, ನನ್ನಟ ಪುಕಟ ಇರ್ಲ, ನಾನು ಸೀರೆ ಉಟ್ಟನೆಂದೆವು.
ಹಾ, ಅಂದಾಗ ಏನ್ ಹೇಳ್ತಾಳು?
ಆಕೆ ಅಂದಳು, ನಿನ್ನೆಲ್ಲ ಪುಕಟ ಒಯ್ತೀನಿ ಖರೆ, ರೂಲ್ಸ್ ಜರ ಚೇಂಜ್ ಐತಿ ಒಳಗಂದಳಕಿ.
ಹಾ, ಬ್ಯಾರೇನೇ ಆಗೈತಿ.
ಏನ ಆಧಾರ್ ಕಾರ್ಡ್?
ಏನ್ರಿ? ಆಧಾರ್ ಕಾರ್ಡ್.
ಮಾ ಆಧಾರ್ ಕಾರ್ಡ್ ಸಿಕ್ಕ ಎಲ್ಲಿ ಹೋತತಿ? ಮೀಸಿದಾಡಿಗೇನ ಬೆಂಕಿ ಹಚ್ಬೇಕನ ಅಲ್ಲಿ ಎಲ್ಲ ಇರುವ ಸಿಕ್ಕ. ಅಲ್ಲಿ ಸಿಕ್ಕ ಹೋದ ಯಾರ ತೋರ್ಸಿರ್ ನೋಡ.
ಹಾ
ಇವನು ಕಚೇರಿಗೆ ಹೋದ ಸಣ್ಣಂಗೆ ನೇದು ತಂದ್ರ ನೋಡು ಹೊರಗೆ.
ಹೌದು ಹೌದು ಹೌದು.
ಅವಾಗ ಏನ್ ಅನ್ಬೇಕಿವ?
ಏನಂತನ್ರಿ?
ಏ ಅಕ್ಕ, ನಾ ಅವ ಅಲ್ಲ, ನಾ ಅಕ್ಕಿ ಅಲ್ಲ, ನಾ ಅವ ಅದಾನೆ.
ಹಾ, ನಾವು ಅಲ್ಲ. ಹಾ,
ಮ ಮೊದಲು ಅವ ಕೂತಿದ್ದೆ ಅಂದ್ರೆ ಇವ್ ಯಾಕೆ ಆಗ್ತಿದ್ದ ಈಗ ಬಂದು?
ಯಾವಾಗ ಡುಬ್ಬದಾಗ ವಾದ್ರು ಅವಾಗ ಹೇಳ್ತಾನ, ನಾ ಹಾಕಿ ಅಲ್ಲ, ನಾವು ನೀ ಎರಡು ಒದಿಲಿ
ಇರ್ಲಿ, ನಾ ಅವ. ಹಾ, ಅದಕ್ಕ ಈಗೇನ್ ಹೇಳತ್ಯಾರೋ ಇರ್ಲಿ, ಮೊಮ್ಮಗ ಅದಾನಳ ಅಂದ್ರಿ ಏನಾತ್ ಬಿಡು.
ನಾವು ಅದ.
ಅದಕ್ಕೆ ಹೇಳತ್ತಿಪ್ಪ, ಎಂತಿಂತವ್ರು ಸೀರೆ ಉಟ್ಟಾರ, ಇಂಥವ್ರೆಲ್ಲ ಸೀರೆ ಉಟ್ಟಾರ ಅಂತ ಹೇಳಿದೀವು ನಾವನೇತ ಬಾಳ ತಕ ಬ್ಯಾಸರ ಆಗೋದು ಬೇಡ, ನಡಿಲಿ.
ಖರೆ ಐತ್ಲ? ಬ್ಯಾಡಿನ. ಹಾ.